ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರು ನಂಬಿದ ತನ್ನ ಭಕ್ತರನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎಂಬುದು ಸತ್ಯ. ಇದೊಂದು ಘಟನೆಯಿಂದ ರಾಯರ ಪವಾಡ ಎಂಥದ್ದು ಎಂಬುದು ತಿಳಿಯುತ್ತದೆ. ಒಬ್ಬಳು Raghavendra ರಾಯರ ಪರಮ ಭಕ್ತೆ. ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ, ಅವಳ ಗಂಡ ನೌಕರಿ ಕಳೆದುಕೊಂಡು ಆರು ತಿಂಗಳಿನಿಂದ ಮನೆಯಲ್ಲೇ ಇದ್ದ. ಕುಟುಂಬದ ತುಂಬ ಚಿಂತಾಜನಕವಾಗಿತ್ತು. ಆದರೂ ಅವಳಿಗೆ ಒಂದು ಭರವಸೆ ಎಂದರೆ ರಾಯರು ಕೈ ಬಿಡುವುದಿಲ್ಲ ಎಂಬುದು. ಆಗ ಅವಳು ತನ್ನ ಫೇಸ್ಬುಕ್ನ ಸ್ಟೋರಿಯಲ್ಲಿ ಹೀಗೆ ಬರೆದು ಹಾಕಿದ್ದಳು. ರಾಯಪ್ಪ ನನಗೆ ಮಾಡಿದ ಪರೀಕ್ಷೆ ಸಾಕು. ಮನೆಯಲ್ಲಿ ಅಡಿಗೆ ಮಾಡಲು ಅಕ್ಕಿ ಬೇಳೆ ಇಲ್ಲ. ದಯಮಾಡಿ ಸಹಾಯ ಮಾಡು, ಈ ಭಕ್ತೆಯನ್ನು ಕೈ ಬಿಡಬೇಡ ಎಂದು ಫೇಸ್ಬುಕ್ನಲ್ಲಿ ಸ್ಟೋರಿ ಬರೆದು ಹಾಕಿದಳು. ಇದನ್ನು ನಾಸ್ತಿಕನಾದ ಶ್ರೀಮಂತ ವ್ಯಾಪಾರಿ ಒಬ್ಬ ಓದಿದನು. ಅವನು ಅಪಹಾಸ್ಯ ಮಾಡಲೆಂದು ತನ್ನ ಪಿಎಯನ್ನು ಕರೆದು ಅವಳಿಗೆ ಮತ್ತು ಮನೆ ಮಂದಿಗೆ ಆಗುವಷ್ಟು ಊಟ ಮತ್ತು ಒಂದು ವಾರಕ್ಕೆ ಆಗುವಷ್ಟು ದಿನಸಿ ಸಾಮಾನುಗಳನ್ನು ಕಳಿಸಿಕೊಟ್ಟನು. ಪಿಎ ಹೋಗಿ ಮನೆ ಬಾಗಿಲು ತಟ್ಟಿದನು ಮತ್ತು ಆ ಭಕ್ತೆ ಬಂದು ಬಾಗಿಲು ತೆರೆದಳು. ಪಿಎ ಅಂದನು, ತೆಗೆದುಕೊಳ್ಳಿ, ಊಟ ಮತ್ತು ಅಕ್ಕಿ ಬೇಳೆ ಎಲ್ಲವೂ ಇದೆ. ಭಕ್ತೆ ಕೇಳಿದಳು, ಯಾರು ಕಳುಹಿಸಿದರು ಎಂದು. ಆಗ ಪಿಎ ಇದನ್ನು ದೆವ್ವ ಕಳಿಸಿತು ಎಂದನು. ಆಗ ಭಕ್ತೆ ಸುಮ್ಮನೆ ಊಟವನ್ನು ತೆಗೆದುಕೊಂಡು ಹೋಗಿ ಹಿರಿಯರು ತಂದೆ ತಾಯಿಗೆ ಬಡಿಸಿ ತಾನೂ ಕೂಡ ಹಸಿದರಿಂದ ಗಬಗಬನೆ ಊಟ ಮಾಡಿದಳು. ನಂತರ ಎಲ್ಲ ದಿನಸಿ ವಸ್ತುಗಳನ್ನು ಪುಟ್ಟ ಅಡುಗೆ ಕೋಣೆಯಲ್ಲಿ ಹೊಂದಿಸಿ ಇಡತೊಡಗಿದಳು. ಆಗ ಆ ಪಿಎ ಕೇಳಿದ, ಎಲ್ಲ ವಸ್ತುಗಳು ಕಳುಹಿಸಿದ್ದು ದೆವ್ವ ಎಂದರೂ ಕೂಡ ಏನೂ ಹೇಳಲೇ ಇಲ್ಲ ಎಂದನು. ಆಗ ಭಕ್ತೆ, ನಮ್ಮ ರಾಯಪ್ಪ ಹೇಳಿದರೆ ದೆವ್ವಗಳು ಆಜ್ಞೆ ಪಾಲನೆ ಮಾಡಬೇಕಾಗಿರುತ್ತದೆ ಎಂದು. ಆಗ ಈ ಪಿಎ ಇಂಕು ತಿಂದ ಮಂಗನಂತೆ ಮುಖ ಮಾಡಿಕೊಂಡು ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳ್ದ. ರಾಯರು ಎಂದರೆ ನಂಬಿಕೆ. ರಾಯರ ಅಪ್ಪಣೆ ಇಲ್ಲದೆ ಯಾವ ಕೆಲಸವೂ ನಡೆಯುವುದಿಲ್ಲ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.